ನಾನು ಬಿಜೆಪಿಗೆ ಹೋಗಲ್ಲ, ಹೋಗಲ್ಲ, ಹೋಗಲ್ಲ. ದೆಹಲಿಯಲ್ಲಿ ಮಧ್ಯಪ್ರದೇಶದ ಮಾಜಿ ಸಿಎಂ Kamal Nath ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಹೋಗಲ್ಲ ಅಂತ ಹೇಳಿದ್ದಾರೆ. Kamal Nath ಬಿಜೆಪಿಗೆ ಹೋಗ್ತಾರೆ ಅನ್ನುವಂಥ ವಿಚಾರ ಸಿಕ್ಕಾಪಟ್ಟೆ ಓಡಾಡ್ತಾ ಇತ್ತು. ಆದ್ರೆ ಅದಕ್ಕೊಂದು ಕ್ಲಾರಿಟಿ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಇಂದಿರಾ ಗಾಂಧಿ ನನ್ನನ್ನ ಮೂರನೇ ಮಗ ಅಂತ ಕರೆದಿದ್ದಾರೆ, ನಾನ್ ಯಾಕೆ ಬಿಜೆಪಿಗೆ ಹೋಗ್ಲಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ Kamal Nath ಅವರು. Kamal Nath ಬಿಜೆಪಿ ಸೇರ್ಪಡೆ ಆಗ್ಬಿಡ್ತಾರೆ, ಅದಕ್ಕೆ ಅಂತ ತಯಾರಿಯಾಗಿದೆ ಅನ್ನುವಂಥ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಈ ವಿಚಾರಕ್ಕೆ ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ. ಜೀವನ ಪರ್ಯಂತ ಬಿಜೆಪಿ ವಿರುದ್ಧವೇ ಹೋರಾಟ ಮಾಡ್ಕೊಂಡು ಬಂದಿದ್ದೇನೆ, ಸೈದ್ಧಾಂತಿಕ ಹೋರಾಟ ಬಿಟ್ಟು ಬಿಜೆಪಿಗೆ ಹೋಗಲ್ಲ ಅಂತ Kamal Nath ಸ್ಪಷ್ಟನೆ ಕೊಟ್ಟಿದ್ದಾರೆ. ಕುತೂಹಲ ಕೆರಳಿಸ್ತಾ ಇದೆ Kamal Nath ದೆಹಲಿಯ ಭೇಟಿ. ಬೆಂಬಲಿಗರ ಶಾಸಕರ ಜೊತೆ 3 ದಿನದಿಂದ ದೆಹಲಿಯಲ್ಲೇ Kamal Nath ಇದ್ದಾರೆ. ಈಗ ನಾನು ಬಿಜೆಪಿಗೆ ಹೋಗಲ್ಲ, ನಾನು ಯಾಕೆ ಹೋಗ್ಲಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಮಲ್ನಾಥ್ಗೆ ಪಕ್ಷದ ಬಾಗಿಲು ತೆರೆದಿದೆ ಅಂತ ಬಿಜೆಪಿ ಹೇಳಿತ್ತು. ಆದ್ರೆ Kamal Nath ಮಾತ್ರ ನಾನು ಯಾಕೆ ಹೋಗ್ಬೇಕು, ನಾನು ಹೋಗಲ್ಲ, ಸಿದ್ಧಾಂತಗಳು ಬೇರೆ ಇದೆ, ಜೀವನ ಪರ್ಯಂತ ಬಿಜೆಪಿ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ, ಹೋಗಲ್ಲ ಅಂತ ಹೇಳಿದ್ದಾರೆ. ಎಸ್ ನೋಡಿ, Kamal Nath ಅವರು congress ನ ಬಹಳ ಆಪ್ತರಾಗಿದ್ರು. ಇಂಥವ್ರು ಬಿಜೆಪಿಗೆ ಹೋಗ್ತಾರಾ ಅನ್ನುವಂಥ ಪ್ರಶ್ನೆ ಇದ್ರೂ ಕೂಡ ಒಂದಷ್ಟು ಬೆಳವಣಿಗೆಗಳು ಮತ್ತು ಬಿಜೆಪಿ ಕೂಡ ಅವರು ಬಿಜೆಪಿಗೆ ಬರಬಹುದು, ಬಾಗಿಲು ತೆರೆದಿದೆ ಅಂತ ಕೊಟ್ಟಂತ ಸ್ಟೇಟ್ಮೆಂಟ್ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಇತ್ತು. ಹಾಗಿದ್ರೆ Kamal Nath ಅವರು ಬಿಜೆಪಿಗೆ ಹೋಗ್ತಾರೆ ಅನ್ನೋ ಅದೇ ಕಾರಣಕ್ಕೆ ಪ್ರಶ್ನೆಗಳು, ಚರ್ಚೆಗಳು ಓಡಾಡ್ತಾ ಇತ್ತು. ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಬಿಜೆಪಿ ಹೇಗಿದ್ರು ಆಪರೇಷನ್ಸ್ಗಳನ್ನ ಮಾಡ್ತಾ ಇದೆ. ಹಾಗಾಗಿ Kamal Nath ಅವರನ್ನು ಕೂಡ ತನ್ನತ್ತ ಸೆಳೆದುಕೊಳ್ಳುವುದರಲ್ಲಿ ಯಶಸ್ವಿ ಆಗಿರಬಹುದು ಅನ್ನುವಂಥ ಲೆಕ್ಕಾಚಾರ ಇತ್ತು. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆಗೆ Kamal Nath ಇವತ್ತು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಂದಿರಾ ಗಾಂಧಿ ಅವರು ನನ್ನನ್ನ ಮೂರನೇ ಮಗ ಅಂತ ಕರೀತಾ ಇದ್ರು, ಸೈದ್ಧಾಂತಿಕ ಹೋರಾಟಗಳು ಬೇರೆ ಬೇರೆ ಇದೆ, ಆ ಸೈದ್ಧಾಂತಿಕ ಹೋರಾಟವನ್ನು ಬಿಟ್ಟು ನಾನು ಬಿಜೆಪಿಗೆ ಹೋಗಲ್ಲ, ನನ್ನ ಜೀವನ ಪರ್ಯಂತ ಬಿಜೆಪಿ ವಿರುದ್ಧ ಹೋರಾಟ ಮಾಡ್ಕೊಂಡೇ ಬಂದಿದ್ದೀನಿ, ಈಗ ಹೋಗೋದಕ್ಕಾಗತ್ತಾ ಅನ್ನೋದು ಅವರ ಪ್ರಶ್ನೆ. ಯಾವುದೇ ಕಾರಣಕ್ಕೂ ನಾನು ಬಿಜೆಪಿಗೆ ಹೋಗಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
इस तरफ या उस तरफ। पर बात यह है कि अगर ऐसी कोई बात होगी, मैं आप सबको सबसे पहले खबर करूंगा। मैं तो कह रहा हूं, इनकार की बात नहीं है, ये आप लोग कह रहे हैं, आप लोग एक्साइट हो रहे हैं। मैंने कहा मैं तो एक्साइट नहीं हूं इस तरफ या उस तरफ। पर बात यह है कि अगर ऐसी कोई बात होगी, मैं आप सबको सबसे पहले खबर करूंगा।
मैं तो कह रहा हूं, इनकार की बात नहीं है, ये आप लोग कह रहे हैं, आप लोग एक्साइट हो रहे हैं। मैंने कहा मैं तो एक्साइट नहीं हूं इस तरफ या उस तरफ, पर बात यह है कि अगर ऐसी कोई बात होगी, अगर ऐसी कोई बात होगी, मैं आप सबको सबसे पहले खबर करूंगा। मैं तो कह रहा हूं, इनकार की बात नहीं है, ये आप लोग कह रहे हैं, आप लोग एक्साइट हो रहे हैं। मैंने कहा मैं तो एक्साइट नहीं हूं इस तरफ या उस तरफ, पर बात यह है कि अगर ऐसी कोई बात होगी, अगर ऐसी कोई बात होगी, मैं आप सबको सबसे पहले खबर करूंगा। कि अगर ऐसी कोई बात होगी, अगर ऐसी कोई बात होगी, मैं आप सबको सबसे पहले खबर करूंगा। कि सबसे पहले मैं आप लोगों को ही कहूंगा। मैं तो कह रहा हूं, इनकार की बात नहीं है, ये आप लोग कह रहे हैं, आप लोग एक्साइट हो रहे हैं। मैंने कहा मैं तो एक्साइट नहीं हूं इस तरफ या उस तरफ, पर बात यह है कि अगर ऐसी कोई बात होगी, अगर ऐसी कोई बात होगी, मैं आप सबको सबसे पहले खबर करूंगा। कि सबसे पहले मैं आप लोगों को ही कहूंगा। मैं तो कह रहा हूं, इनकार की बात नहीं है।